ಸೋತಿದ್ದ ಪಂದ್ಯವನ್ನು ಕೊನೆಯಲ್ಲಿ ಗೆದ್ದ ಭಾರತ. ಸಿರಾಜ್, ಕೃಷ್ಣ ಅಬ್ಬರಕ್ಕೆ England all out. Team India ತಂಡ ಐತಿಹಾಸಿಕ ಟೆಸ್ಟ್ ಪಂದ್ಯವನ್ನು ಗೆದ್ದು ಸರಣಿನ ಡ್ರಾ ಮಾಡಿದ್ದಾರೆ. ಸೂಪರ್ ಆಗಿತ್ತು ಗುರು ಮ್ಯಾಚು. ಟೀಮ್ ಇಂಡಿಯಾಗೆ ಬೇಕಾಗಿದ್ದಿದ್ದು 4 ವಿಕೆಟು. ಬಂದರು, ತೆಗೆದ್ರು, ಬಾಯಿಗೆ ಬರ್ಸಿದ್ರು. ಟೀಮ್ ಇಂಡಿಯಾ ಕೊನೆಯಲ್ಲಿ ಬಂದು ಗೆದ್ರು. ಟೀಮ್ ಇಂಡಿಯಾ ತಂಡ ಇವತ್ತು ಬೆಂಕಿಯಾಗಿ ಆಡಿದೆ ಅಂದರೆ ತಪ್ಪಾಗೋದಿಲ್ಲ. ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಆಡ್ತಾರೆ. 224ಗೆ ಆಲ್ ಔಟು. ಇಂಗ್ಲೆಂಡ್ 247ಗೆ ಆಲ್ ಔಟು. ಅದಾದಮೇಲೆ ಮ್ಯಾಚು ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಇಂಡಿಯಾ 224 ಹೊಡೆದಾಗ ಸಖತ್ತಾಗಿ ಆಡಿದ್ದು ಕರುಣ್ ನಾಯರು, ಸೂಪರ್ ಆಗಿ ಆಡಿದ್ದು ಸಾಯಿ ಸುದರ್ಶನ್. ಉತ್ತರವಾಗಿ ಇಂಗ್ಲೆಂಡ್ ತಂಡ 247 ಹೊಡಿತಾರೆ. ಝ್ಯಾಕ್ ಕ್ರಾಲಿ 64, ಹ್ಯಾರಿ ಬ್ರೂಕ್ 53. ಪ್ರಸಿದ್ಧ ಕೃಷ್ಣ 4 ವಿಕೆಟು, ಸಿರಾಜ್ 4 ವಿಕೆಟ್ ತೆಗಿತಾರೆ. ಸೆಕೆಂಡ್ ಇನ್ನಿಂಗ್ಸಲ್ಲಿ ಟೀಮ್ ಇಂಡಿಯಾ ಸೂಪರ್ ಆಗಿ ಆಡುತ್ತೆ. ಯಶಸ್ವಿ ಜೈಸ್ವಾಲ್, ಆಕಾಶ್ದೀಪ್ ಚೆನ್ನಾಗಿ ಆಡ್ತಾರೆ. ಜೈಸ್ವಾಲ್ 118, ಆಕಾಶ್ದೀಪ್ 66. ಅಲ್ಲಿ ಟಂಗ್ 5 ವಿಕೆಟು ಸೆಕೆಂಡ್ ಇನ್ನಿಂಗ್ಸು. ಇಂಗ್ಲೆಂಡ್ ತಂಡಕ್ಕೆ ಈಸಿಯಾಗಿತ್ತು ಟಾರ್ಗೆಟು ಅಂತ ಹೇಳ್ಬೋದು. ಆದರೆ ಅದನ್ನು ಕಷ್ಟ ಮಾಡಿಕೊಂಡು ಸಖತ್ತಾಗಿ ಹೊಡೆದಿದ್ದು ಹ್ಯಾರಿ ಬ್ರೂಕು, ಜೋ ರೂಟು ಸೆಂಚುರಿನ ಹೊಡಿತಾರೆ. ಟೀಮ್ ಇಂಡಿಯಾ ತಂಡ ಕೊನೆ ಕೊನೆಯಲ್ಲಿ ಬರುತ್ತೆ. ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ 35 ರನ್ ಬೇಕಾಗಿರುತ್ತೆ, 4 ವಿಕೆಟು ಬೇಕಾಗಿರುತ್ತೆ ಟೀಮ್ ಇಂಡಿಯಾಗೆ. ಇಂಗ್ಲೆಂಡ್ಗೆ 35. ಅಲ್ಲಿಂದ ಮ್ಯಾಚ್ನ ತೊಗೊಂಡೋಗಿ 6 ರನ್ಗಳಿಂದ ಟೀಮ್ ಇಂಡಿಯಾ ತಂಡ ಗೆಲ್ತಾರೆ. ಸೂಪರ್ ಆಗಿತ್ತು ಗುರು ಮ್ಯಾಚು. ನನಗಂತೂ ಸಖತ್ ಖುಷಿ ಆಯಿತು. ಮೊಹಮ್ಮದ್ ಸಿರಾಜ್ 5 ಫಾರ್ ತೆಗಿತಾರೆ, ಅವರಿಗೆ ಮ್ಯಾನ್ ಆಫ್ the match ಸಿಗುತ್ತೆ. ಹ್ಯಾರಿ ಬ್ರೂಕ್ ಅವರಿಗೆ ಮ್ಯಾನ್ ಆಫ್ the series ಸಿಗುತ್ತೆ. ಇದು 5ನೇ ಟೆಸ್ಟ್ ಪಂದ್ಯದ ಹೈಲೈಟ್ಸು. ಸೂಪರ್ ಮ್ಯಾಚು ಗುರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.